ಪಶ್ಚಿಮ ದಿಕ್ಕಲ್ಲಿರುವಂಥವರು ಖಾಸಗಿ ವ್ಯಕ್ತಿಯವರು ಈ ಪಂಚಾಯತಿ ಜಾಗನ ಏನು ಒತ್ತುವರಿ ಮಾಡ್ಕೊಳ್ಳೋದಕ್ಕೆ
ಪಂಚಾಯತಿ ಜಾಗ ಇದ್ರೆ ನಾನು ಕೋರ್ಟಲ್ಲಿ ನನ್ನ ದಾಖಲೆ ಏನಿದೆ ನಾನು ಅದನ್ನು ಕೋರ್ಟಿಗೆ ಕೊಟ್ಬಿಟ್ಟಿದ್ದೀನಿ.
ಏನಾದ್ರು ಬೇರೆ ಬರುತ್ತೆ.
ಎಲ್ಲೆಲ್ಲರೂ ಸ್ಕೆಚ್ ಮಾಡಿ ಮುಂದೆ ಇರುವಂಥ ಜಾಗ ನಮ್ಮದು ಅಂತ ಹೇಳಿ ಇದು ಮಾಡ್ತಾ ಇರೋದು ತುಂಬ ಇಡೀ ಗ್ರಾಮಕ್ಕೆ ಒಂದು ಹೀನಾಯವಾಗಿ ಆಗ್ತಾ ಇರೋಂಥ ಅವಮಾನಕರವಾದಿದ್ದು.
ರಿಜಿಸ್ಟರ್ ಆಗಿದೆ, ಪಂಚಾಯತಿಯಲ್ಲಿ ದಾಖಲೆ ಇದೆ. ಇದು ಟೋಟಲ್ ಕನ್ಫ್ಯೂಸ್ ಓನರು ನಾವು ಓನರ್ ಅಲ್ಲ ಇದಕ್ಕೆ, ನೀವು ಓನರು.
ಸುಮಾರು 60ನೇ ನಂಬರ್ ಬಂದು ಸರ್ಕಾರಿ ಜಾಗ.
ಸರ್ಕಾರಿ ಜಾಗ, ಸರ್ಕಾರಿ ಜಾಗ ನಾವು ಉಳಿಸ್ಬೇಕಷ್ಟೇ ನಮ್ದು.
ದಕ್ಷಿಣಕ್ಕೆ ಅವರ ಮೂಲ ಪತ್ರದಲ್ಲಿ ಟ್ರಾನ್ಸ್ಲೇಟ್ ಮಾಡಿಸಿದೀನಿ ರವಿ.
ಹಾಗಾಗಿ ಸ್ಥಳ ಮತ್ತು ದಾಖಲೆಗಳನ್ನು ಪರಿಶೀಲನೆ ಮಾಡೋದಕ್ಕೆ ಇವತ್ತು
ಮುನಿರಾಮಯ್ಯ ಅವರಿಗೆ ತ್ಯಾಗರಾಜು ಅವರಿಗೆ ಕೇಸ್ ನಡೆದಿದ್ದು ಸೊಂದಿ ವಿಚಾರಕ್ಕೆ.
ಚೆನ್ನೇಗೌಡರು ತಾನೇ ಬರ್ಬೇಕು ಇಲ್ಲಿ.
ಇರೋ ರವಿ ರವಿ
ನಿಮ್ ಲೆಕ್ಕ ಚೆನ್ನೇಗೌಡರು ತಾನೇ ಬರ್ಬೇಕು. ಅದ್ರಲ್ಲಿ ಅಡಿಗಳಿಲ್ಲ, ಸುಮ್ಮನೆ ಅನ್ರಿಜಿಸ್ಟರ್ ಪೇಪರ್ ಇಟ್ಕೊಂಡು ಅವ್ರು ನಮ್ದು ನಮ್ದು ಅಂತ. ಅದು
ನಮ್ಮ ಹತ್ರ ಏನು ದಾಖಲೆಗಳಿದೆಯೋ ಅದನ್ನೆಲ್ಲ ಸಬ್ಮಿಟ್ ಮಾಡ್ತೀವಿ, ಅವ್ರ ಹತ್ರ ಇರೋದನ್ನ ಸಬ್ಮಿಟ್ ಮಾಡಲಿ.
Bengaluru ಯಾವಾಗ ಶರವೇಗದಲ್ಲಿ ಅಭಿವೃದ್ಧಿ ಆಯ್ತೋ ಅಂದಿನಿಂದಲೂ ಕೂಡ ಬೆಂಗಳೂರಿನ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಹಾಗೆಯೇ ಇದು ಗ್ರಾಮಗಳಲ್ಲೂ ಅಷ್ಟೇ ಒಂದೊಂದು ಅಡಿ ಭೂಮಿಯನ್ನು ಕೂಡ ತಮ್ಮ ವಶಕ್ಕೆ ತೆಗೆದುಕೊಳ್ಳಲು ಸಹಜವಾಗಿಯೇ ಎಲ್ಲರೂ ಕೂಡ ಯತ್ನಿಸ್ತಾರೆ. ಅದೇ ರೀತಿ ದೇವಾಲಯಕ್ಕೆ ಸೇರಿರುವ ಭೂಮಿಯನ್ನ ವ್ಯಕ್ತಿಯೋರ್ವ ತನ್ನ ದಾಖಲೆಗಳನ್ನ ಪಂಚಾಯಿತಿಯಲ್ಲಿ ನಮೂದು ಮಾಡಿಸುವಂತ ಸಂದರ್ಭದಲ್ಲಿ ಆ ಒಂದು ದೇವಾಲಯದ ಜಮೀನನ್ನು ಕೂಡ ನಮೂದು ಮಾಡಿಸಿಕೊಂಡು, ಅಂದ್ರೆ ಬರೆಸಿಕೊಂಡು ಆ ಒಂದು ಭೂಮಿಯನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳಲು ಯತ್ನಿಸ್ತಾ ಇದ್ದಾರೆ ಎನ್ನುವಂಥ ಗಂಭೀರ ಆರೋಪ. ಹಾಗೆ ಈ ವಾದ ವಿವಾದಗಳು ಈಗ ನ್ಯಾಯಾಲಯದ ಮೆಟ್ಟಿಲೇರಿದೆ. ಆ ಒಂದು ನ್ಯಾಯಾಲಯದ ಆದೇಶದಂತೆಯೇ ಆ ಒಂದು ಭೂಮಿಯನ್ನ ಅಳತೆ ಮಾಡಲು ಕಂದಾಯ ಇಲಾಖೆ ಅಧಿಕಾರಿಗಳು ಬಂದಿದ್ದರು. ಇಡೀ ಗ್ರಾಮವೇ ಒಂದು ಕಡೆ ಆದ್ರೆ ಆ ಖಾಸಗಿ ವ್ಯಕ್ತಿ ಇದು ನನಗೆ ಸೇರಬೇಕಾಗಿರುವಂಥದ್ದು, ನನಗೆ ನ್ಯಾಯ ಕೊಡಿಸಿ ಅಂತೇಳಿ ನ್ಯಾಯಾಲಯದ ಮೊರೆ ಹೋಗಿದ್ದಾರಂತೆ. ಅದು ಯಾವ ಗ್ರಾಮ, ಏನದು ವಿವಾದ, ಆ ಗ್ರಾಮಸ್ಥರು ಏನ್ ಹೇಳ್ತಾರೆ ಅನ್ನುವಂಥದ್ದನ್ನು ಕೂಡ ನೋಡೋಣ ಬನ್ನಿ.
ಕೋರ್ಟ್ ಆರ್ಡರ್ ಅದರಲ್ಲಿರೋದು ಮೂಲ ಕೋರ್ಟ್ ಆರ್ಡರ್ ಅದಕ್ಕೆ ಮುಂಚೆನೆ ನಮ್ಮ ಪಂಚಾಯತಿಗೆ ಆಗಿದೆ.
ಪಂಚಾಯತಿ
ಅದಕ್ಕೆ ಮುಂಚೆ ಪಂಚಾಯತಿಗೆ ಆಗಿದೆ.
ಪಂಚಾಯತಿಯಲ್ಲಿ ಯಾವ
ಪಂಚಾಯತಿಗೆ ಫಸ್ಟ್ ತಂದೆ ತಾಯಿ ಇಲ್ದಿದ್ಮೇಲೆ ಮಕ್ಕಳು ಬರಲ್ಲ. ತಂದೆ ತಾಯಿಗೆ ಕೇಸ್ ಹಾಕಿದಾಗ ಗೌರ್ಮೆಂಟ್ಗೆ ಆಗಿದೆ ಅವತ್ತೆ ಪಂಚಾಯತಿಗೆ.
ನೋಡಿ, ಈ ಸರ್ ಬರಬೇಕಿತ್ತು, ಕಂಪಲ್ಸರಿ ಅವ್ರು ಅಟೆಂಡ್ ಆಗಿರ್ಬೇಕು,
ಬರಬೇಕಾಗಿತ್ತು ಸರ್, ಸರ್ವೆ ಅವರು ಬರಬೇಕಾಗಿತ್ತು.
ಎಲ್ಲ ಕೋರ್ಟ್ಗೆ ಸರ್ಟಿಫೈಡ್ ಆಗಿ ಹೈಕೋರ್ಟಿಂದ ಇದು ಮನೆ.
ಲಬ್ಬಯ್ಯನ ಮನೆ, ದಕ್ಷಿಣಕ್ಕೆ.
ಅಂದ್ರೆ ಮುನ್ರಾಮನ್
ಇದ್ರ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ನಲ್ಲಿ ಬೇಕಾದ್ರೆ ನೋಡ್ರಿ ಇದ್ರಲ್ಲಿ.
ಹಾ,
ಮೂಲ ಏನಿದೆ ಅದನ್ನ ಕನ್ಸಿಡರ್ ಮಾಡಿ
ಹಾ ಹಾ
ಮೂಲ
ಈಸಿಗಳನ್ನ ಅದನ್ನೆಲ್ಲ ಕನ್ಸಿಡರ್
ಹಾ
ಇಲ್ಲ ಇಲ್ಲ, ಮೂಲ ಇದೆ ನೋಡಿ.
ಮೂಲ ಪತ್ರದಲ್ಲಿ ಏನಿದೆಯೋ ಈಸಿ ಅದೇ ಬರೋದು.
ನಾವು ಮೂಲ
ಈಸಿ ಏನಾದ್ರು ಬೇರೆ ಬರುತ್ತಾ ಸರ್?
ಈಸಿನಲ್ಲಿ ನಾವು ಚೆಕ್ ಬಂದ್ ಏನ್ ಬರ್ಕೊಡ್ತೀವಿ ಅದು ಬರೋದು.
ಟ್ರಾನ್ಸಾಕ್ಷನ್ ಅಲ್ಲಿ ಮಾಡಿದ್ರೆ ಈಸಿಯಲ್ಲಿ ಎಂಟ್ರಿ ಬಂದ್ಬಿಡ್ತದೆ, ಅದಕ್ಕಿನ್ನ ಮೂಲ ಬೇಕಲ್ವಾ ಅಣ್ಣ?
ಆಯ್ತು ಆಯ್ತು.
ಈಸಿಗೆ ನಾನು ಅಪ್ಲೈ ಏನ್ ಮಾಡಿರ್ತೀನಿ, ಚೆಕ್ ಬಂದು ಏನ್ ಬರ್ದಿರ್ತೀನಿ, ಅದು ಈಸಿನಲ್ಲಿ
ಹ್ಞೂ
ಆ ಚೆಕ್ ಬಂದು ಕೊಡೋದಷ್ಟೇ
ಬರೋದು.
ಆಯ್ತು ಸರ್, ದಾಖಲೆಗಳು ನೋಡಿ ಏನು.
ಇಷ್ಟು ಜನ ಪಂಚಾಯತಿಗೂ ಕೂಡ ಕರೆಯಲ್ಲ ಅಂತ ಯಾರಾದ್ರೂ ಒಬ್ರು ನಿಮ್ ದಾಖಲೆಗಳು ಏನಿದೆ ತಗೊಂಡು ಪಂಚಾಯತಿ ಅಲ್ಲೇ ಕೂತ್ಕೊಂಡು.
ಹೌದು ಸರ್. ಹ್ಞೂ ಆಯ್ತು ಆಯ್ತು, ಹಂಗೆ
ಹಲೋ ಸರ್, ಒಂದು ನಿಮಿಷ, ಬಂದವರ ಬಾ, ಬಂದವರ ಬಾ ಸರ್.
ಹ್ಞೂ.
ಇಲ್ಲ, 5 ನಿಮಿಷ ಮಾತಾಡ್ಬಿಡ್ತೀವಿ ಸರ್, ನೋಡ್ಬಿಡಿ. ಆಮೇಲೆ ಈಗ ಅವ್ರು ಕೊಟ್ಟಿರೋ ದಾಖಲೆಯಲ್ಲಿ ಇಲ್ಲೇ ಇದೆ ನೋಡಿ ಸರ್, ಅದೇ DD ಅವ್ರು ಕೊಡ್ತಾ ಇರೋದು ನೋಡಿ.
ಸರ್.
1926ರಲ್ಲಿ ರಿಜಿಸ್ಟರ್ ಆಗಿದೆ, 46ಕ್ಕೆ 60 ಅಡಿ ಇದೆ, ಕರೆಕ್ಟ್ ಅಲ್ವಾ?
ನಾವು ಮನೇದು ಮಾತ್ರ ಸರ್, ಮನೇದು ಮಾತ್ರ.
46 ಅಡಿಗೆ 60 ಅಡಿ ಆಗಿದೆ, 46ಕ್ಕೆ 60 ಅಡಿ ಪೊಸಿಷನ್ ಇದ್ದಾರೆ, ಕರೆಕ್ಟ್ ಆಗಿದ್ದಾರೆ.
ಇದ್ರ ಬಗ್ಗೆ ಏನು ತಕರಾರು ಇಲ್ಲ.
ಇರಿ, ತಕರಾರಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅದಿಲ್ಲ ಅದಿಲ್ಲ.
ಏನು ಇಲ್ಲ.
1948ರಲ್ಲಿ ಈಗ ತೋರಿಸ್ತಾರಲ್ಲ ಅದೇ ಡೀಡ್ ಇದು ಮಾಡ್ಕೊಂಡಿದೀವಿ ನಾವು ಅಂತ ಕೇಳ್ತಾರೆ, ಕರೆಕ್ಟ್ ಏನಪ್ಪ?
ಹಾಂ ಹೌದು, ಇದೆ ಇದೆ, ಹೌದು
ಇದೇ ಅಲ್ವಾ? ಕರೆಕ್ಟ್ ಅಲ್ವಾ ಸರ್? ಅಲ್ಲ, ಇದು ಅಲ್ಲ,
ಇದರಲ್ಲಿ
ಅದು
ಇದು ಬಿಡಿ, ಇದು ಇದಾಯ್ತು ಸರ್.
ಹೌದಾ? ಇದಾಗೋಯ್ತು ಸರ್. ಇದು
1920
ಹೌದು, ಬೆಂಗಳೂರು ನಗರ ಜಿಲ್ಲೆಗೆ ಹೊಂದಿಕೊಂಡಿರುವಂತಹ ಆನೇಕಲ್ ತಾಲೂಕಿನಲ್ಲಿ ಇಂದು ಭೂಮಿಗೆ ಚಿನ್ನದ ಬೆಲೆ ಇದೆ. ಇಲ್ಲಿನ ಒಂದೊಂದು ಇಂಚು ಭೂಮಿಗೂ ಕೂಡ ಹೆಚ್ಚು ಒತ್ತಡವಿದೆ. ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮದಲ್ಲಿ ಮುತ್ಯಾಲಮ್ಮ ದೇವಿಯ ದೇವಾಲಯಕ್ಕೆ ಹೊಂದಿಕೊಂಡಿರುವಂತಹ, ಅಂದ್ರೆ ರಥ ನಿಲ್ಲಿಸುವಂತಹ ಆ ಒಂದು ಭೂಮಿಯನ್ನ ಇಲ್ಲಿ ಖಾಸಗಿ ವ್ಯಕ್ತಿ ತನ್ನ ದಾಖಲೆಗಳನ್ನ, ಅಂದ್ರೆ ತನ್ನ ಜಮೀನಿನ ದಾಖಲೆಗಳನ್ನ ಮಾಡಿಸಿಕೊಳ್ಳುವಾಗ ಈ ಒಂದು ಜಮೀನನ್ನು ಕೂಡ ಬರೆಸಿಕೊಂಡಿದ್ದಾರೆ, ಅಂದ್ರೆ ಅಕ್ರಮವಾಗಿ ದಾಖಲೆಗಳನ್ನ ಸೃಷ್ಟಿಸಿಕೊಂಡಿದ್ದಾರೆ. ಈಗ ಆ ಒಂದು ಭೂಮಿಯನ್ನ ತನ್ನ ವಶಕ್ಕೆ ಪಡೆಯಲು ನ್ಯಾಯಾಲಯದ ಮೊರೆ ಹೋಗಿದ್ದಾರೆ ಅಂತ ಹೇಳಿ ಗ್ರಾಮಸ್ಥರು ಗಂಭೀರವಾದಂತಹ ಆರೋಪವನ್ನ ಮಾಡುತ್ತಿದ್ದಾರೆ. ಇದರ ನಡುವೆ ಕಂದಾಯ ಇಲಾಖೆಯ ಅಧಿಕಾರಿಗಳು ನ್ಯಾಯಾಲಯದ ಆದೇಶದಂತೆ ಭೂಮಿಯನ್ನ ಅಳತೆ ಮಾಡಲು ಬಂದಿದ್ದರು. ಈ ಒಂದು ಸಂದರ್ಭದಲ್ಲಿ ಒಂದಷ್ಟು ಉದ್ವಿಗ್ನತೆ ಉಂಟಾಗಿತ್ತು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಅವ್ರ ಮಾತು ಕೇಳ್ಬಿಡ್ರಿ, ಇವಾಗ ನಮ್ಮ ಮಾತು ಕೇಳ್ಬಿಡ್ರಿ, ಆಮೇಲೆ ಹೋಗೋಣ.
ಹೋಗೋಣ
ಅಲ್ಲಿರೋದು ಆಯ್ತು.
ಅಲ್ಲೋದ್ಮೇಲೆ ಅಲ್ಲಿ ಬರಲ್ಲ, ಆಮೇಲೆ ಅಲ್ಲೇ ಹೋಗಿ ಮಾತಾಡೋಣ ಸರ್.
ಹೋಗೋಣ.
ಫಸ್ಟ್ ಇಲ್ಲಿ ಮಾತಾಡ್ಬಿಟ್ಟು ಕೇಳ್ರಿ, ಆಮೇಲೆ ಅಲ್ಲಿ ಹೋಗೋಣ.
ಇನ್ನೊಂದು ಎರಡು ದಾಖಲೆ, ಇನ್ನೊಂದು ಎರಡು ದಾಖಲೆ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ಸರ್, ಆಮೇಲೆ ಎಲ್ಲ ಹೋಗೋಣ, ಅಲ್ಲೇ ಹೋಗೋಣ.
ಬೇರೆಯವರೆಲ್ಲ ಸುಮ್ಮನೆ ಇರ್ಬೇಕು.
ಇದು 1948 ಸೇಲ್ ಡೀಡ್ ಮಾಡ್ಕೊಂತಾರಂತೆ ಸರ್. ಈ ಸೇಲ್ ಡೀಡ್ ಮೆಜರ್ಮೆಂಟ್ ಇಲ್ಲ ಸರ್. ಇವ್ರು ಕ್ಲೇಮ್ ಮಾಡ್ತದ್ದು ಬೌಂಡ್ರಿ ಇದೆ, ಇದೇ ಜಾಗ ಅಂತ ಕ್ಲೇಮ್ ಮಾಡ್ತಾ ಇದಾರೆ. ಮೊದಲು ನಾನು ಮಾತಾಡ್ಬಿಡ್ತೀನಿ ಮೊದಲು, ಆಮೇಲೆ ನೀವು ಮಾತಾ ಎಲ್ಲ ಉತ್ತರ ಕೊಡುವಂತೆ.
ಬೌಂಡ್ರಿ ನಾವಲ್ಲ ಸರ್ ಮಾಡಿರೋದು. ಆಯ್ತು ಆಯ್ತು ಆಯ್ತು, ಓಕೆ ಸರ್, ಅದೇ ಕರೆಕ್ಟ್.
ಇದು ನಿಂದೆ ತಾನೇ ಪೇಪರು ಸರ್. 1926ರಲ್ಲಿ ರಿಜಿಸ್ಟರ್ ಆಗೋ ಪೇಪರ್ಗೆ ಮೆಜರ್ಮೆಂಟ್ ಬರುತ್ತೆ ಸರ್. 1948 ಆಗೋದಕ್ಕೆ ಮೆಜರ್ಮೆಂಟ್ ಬರಲ್ಲ. ಸಬ್ ರಿಜಿಸ್ಟ್ರಿಗೆ ಹೋಗಿ ಮೆಜರ್ಮೆಂಟ್ ಇಲ್ಲದ್ರೆ ಹೆಂಗ್ ಸರ್ ರಿಜಿಸ್ಟರ್ ಮಾಡ್ತಾನೆ? ಏನಂತ ರಿಜಿಸ್ಟರ್ ಮಾಡ್ತಾನೆ? ಏನಕ್ಕೆ ಇದು ರಿಜಿಸ್ಟರ್ ಆಗಿದೆ ಪೇಪರು? ಓಕೆ, ಇದ್ರಲ್ಲಿ ಚೆಕ್ ಬಂದಿ ನೋಡಿ, ಇದೊಂದು ಪಾಯಿಂಟ್ ಹಾಕಪ್ಪ, ಚೆಕ್ ಬಂದಿ ನೋಡಿ ಸರ್. ಪೂರ್ವಕ್ಕೆ ರಿಜಿಸ್ಟರ್ ಆಗಿದೆ, ಪಂಚಾಯತಿಯಲ್ಲಿ ದಾಖಲೆ ಇದು ಟೋಟಲ್ ಕನ್ಫ್ಯೂಸ್ ಮಾಡಿಬಿಟ್ಟು
ಅದು ರವಿ ಎಲ್ಲ ವಜಾ ಆಗಿದೆ ಸರ್ ಕೇಸು. ಇವ್ರು ಆ ಡಾಕ್ಯುಮೆಂಟ್ ಇದನ್ನೇ ಕೋರ್ಟ್ ಸಬ್ಮಿಟ್ ಮಾಡಿದ್ದು ಸರ್. ಆ ಕೇಸು ವಜಾ ಆಗಿದೆ ನೋಡಿ, ಪಂಚಾಯತಿ ಕೇಸು ವಜಾ ಆಗಿದೆ.
ಪಂಚಾಯತಿಗೆ
ಕೋರ್ಟ್ ಆರ್ಡರ್ ಪಂಚಾಯತಿ. ಆಯ್ತು ರವಿ, ನೀನು ಕೊಟ್ಟಿದ್ದೆಲ್ಲ ಒಪ್ಕೊಂಡಿದ್ದೀಯ.
ಒಪ್ಕೊಳ್ಬೇಡ, ಇರು, ಒಪ್ಕೊಬೇಡ ಸರ್. ಹೈಕೋರ್ಟ್ ಕೇಸ್ ಹೇಳ್ತಾರೆ ಓನರು, ನಾವು ಓನರ್ ಅಲ್ಲ ಇದಕ್ಕೆ.
ನೀವು ಮಾತಾಡ್ತಾರ ತಪ್ಪು, ನಿಮ್ಮ ಮೇಲೆ ಪ್ರಶ್ನೆ ಮಾಡ್ಬೇಕೀಗ ನಾವು. ಜಾಗ ಯಾರ್ದು? ಯಾರ್ದು ಸರ್ ಜಾಗ?
ಅಲ್ಲ ಸರ್, ನೀವು ಸರ್ಕಾರಿ ಜಾಗ ನಿಮ್ದು, ನಮ್ದಲ್ಲ.
ಉಳಿಸುವಂತ ಅಧಿಕಾರ ಅಧಿಕಾರಿಗಳದು.
ಇನ್ನ ವಿಷಯ ಇದೆ ಸರ್. 93 ಡಿಗ್ರಿ ಆಗುತ್ತೆ ಸರ್. ಖಾತೆಗೆ ಅಪ್ಲೈ ಮಾಡ್ತಾರೆ ಸರ್. ವೆಂಕಟರಾಮ ರೆಡ್ಡಿ ಅವರು ಈ ಗ್ರಾಮದ ಅಧ್ಯಕ್ಷ ಆಗಿದ್ದಾರೆ ಸರ್. ಆಗ ನಮ್ಮ ಅಟೆಂಡ್ ಸುರೇಶ್ ಹೊಸದಾಗಿ, ನಮ್ಮ ಅಟೆಂಡ್ ಸುರೇಶ್ ಹೊಸದಾಗಿ ಇದು ಕೆಲಸ ಸೇರಿದ್ರು ಸರ್. ಇವ್ರ ಖಾತೆಗೆ ಅಪ್ಲೈ ಮಾಡಿದಾಗ ಬಂದು ಅವ್ರು ಅಳತೆ ಮಾಡಿ ಬರ್ದಿದ್ದಾರೆ ಸರ್, ಈ ಪಂಚಾಯತಿ ಜಾಗ ಇದು, ಇದನ್ನ ನಿಮ್ ಖಾತೆ ಮಾಡಂತ ಬರ್ದಿದ್ದಾರೆ ಸರ್.
ಕೋರ್ಟ್ ಆರ್ಡರ್
ಇವ್ರದ್ದು ಹೇಳ್ತಾ ಇದ್ರೆ ಸರ್, ಇವ್ರದ್ದು
ಗೌಡರ ಪೈಕಿ ಜಮೀನು
ಪ್ರೈವೇಟ್ ಲ್ಯಾಂಡ್ ಇದು, ಯಾವ ಸರ್ಕಾರಿ ಜಾಗನೂ ಇಲ್ಲ.
ನೋಡು, ನೀನೇ ನೋಡು.
ಇದು ಸರ್ವೆ ನಂಬರ್ ಇದು
ಒಂದ್ ನಿಮಿಷ ಇರು.
ದಕ್ಷಿಣಕ್ಕೆ ಅವ್ರ ಮೂಲ ಪತ್ರದಲ್ಲಿ ಟ್ರಾನ್ಸ್ಲೇಟ್ ಮಾಡ್ಸಿದೀನಿ ರವಿ.
ಕರೆಕ್ಟ್ ಅಲ್ವಾ? ಮತ್ತೆ ಯಾಕೆ ಉತ್ತರಕ್ಕೆ ಲಭಯ್ಯ ಅಂತ ಬಂದಿಲ್ಲ? ಮುನ್ರಾಮಯ್ಯ ಬರ್ಬೇಕಾದ್ರೆ ಲಭಯ್ಯ
ಮುನ್ರಾಮಯ್ಯ ಆಗಿನ ಕಾಲದಲ್ಲಿ ಅವ್ರ ತಂದೆಯವರು ಇದ್ದಾರೆ.
ಅವ್ರ ಫ್ಯಾಮಿಲಿ.
ನಿಮ್ದಲ್ಲಿ ಯಾಕೆ ಲಭಯ್ಯ ಅಂತ ಬಂತು?
ನಮ್ದ್ರಲ್ಲಿ ಎಲ್ಲಿದೆ?
ಲಭಯ್ಯ ಅಂತ ಐತಲ್ಲ? ಅಯ್ಯೋ ರಾಮ, ಲಭಯ್ಯ ಅಂತ ಇದೆ. ತೋರಿಸ್ಲಾ? ಲಭಯ್ಯ ತೋರಿಸ್ಲಾ?
ಯಾವ್ದಕ್ಕೆ?
ದಕ್ಷಿಣಕ್ಕೆ, ನಿಮ್ದು ಪೂರ್ವಕ್ಕೆ.
ಪೂರ್ವಕ್ಕೆ.
ಲಬ್ಬಯ್ಯ ಅನ್ನೋರು
ನಿಮ್ ಪೂರ್ವಕ್ಕೆ ಲಭಯ್ಯ ಅಂತ ಇರೋದು.
ಪೂರ್ವಕ್ಕೆ ಚೆನ್ನೇಗೌಡರ ಪೈಕಿ ಜಮೀನು.
ನಿಮ್ ದಾಖಲೆಯಲ್ಲಿ ಪೂರ್ವಕ್ಕೆ ಲಭಯ್ಯ ಅಂತ ಇರೋದು.
ಪೂರ್ವಕ್ಕೆ ಲಬ್ಬಯ್ಯ ಅಂತ ಇಲ್ಲ ನೋಡ್ಲಿ.
ಮತ್ತೆ ಚೆನ್ನೇಗೌಡ್ರ ಹತ್ರ ನೀವು ತಗೊಂಡಿದ್ದೀರಾ?
ಅವ್ರ ಪತ್ರದಲ್ಲಿ ಪೂರ್ವಕ್ಕೆ ಸರ್ಕಾರಿ ಜಾಗ, ದಕ್ಷಿಣಕ್ಕೆ ಸರ್ಕಾರಿ ಜಾಗ ಅಂತ ಇಲ್ಲ, ಚೆನ್ನೇಗೌಡ ತಿಪ್ಪೆ ಜಾಗ ಅಂತ ಅವ್ರ ಮೂಲ ಪತ್ರದಲ್ಲೇ ಇದೆ.
ಎಲ್ಲೂ ಇಲ್ಲ ಸರ್.
ದಾಖಲೆ ಪೂರ್ವಕ್ಕೆ ಲಬ್ಬಯ್ಯನವ್ರ ಒಟ್ಟಾರ ಮತ್ತು ನನ್ನ ಖಾಲಿ ಜಮೀನು.
ಹೌದು, ಎರಡೂ ಬರುತ್ತೆ. ಪೂರ್ವಕ್ಕೆ ಮನೇನು ಬರುತ್ತೆ. ಒಂದ್ ನಿಮಿಷ ರವಿ, ಒಂದ್ ನಿಮಿಷ ರವಿ. ಪೂರ್ವಕ್ಕೆ ಅವ್ರ ಮನೇನು ಬರುತ್ತೆ.
ಚೆನ್ನೇಗೌಡರು ತಾನೇ ಬರ್ಬೇಕು ಇಲ್ಲಿ.
ಇರು ರವಿ, ರವಿ.
ಇವಾಗ ನಿಮ್ ಲೆಕ್ಕ ಚೆನ್ನೇಗೌಡರು ತಾನೇ ಬರ್ಬೇಕು.
ಆಯ್ತಪ್ಪ, ಚೆನ್ನೇಗೌಡ್ರು ಬಂದ್ರು ನೀವು ಚೆನ್ನೇಗೌಡ್ರ ಹತ್ರ ಪರ್ಚೇಸ್ ಮಾಡಿರ್ಬೇಕಲ್ಲ.
ಖಾಲಿ ಜಮೀನು.
ಯಾರ ಹತ್ರ?
ನಾವು ಪರ್ಚೇಸ್ ಮಾಡಿದ್ದು 48 ಅಲ್ಲಿ.
ನಮ್ಮದೇ ಖಾಲಿ ಜಮೀನು. ಇದು
ಒಂದ್ ನಿಮಿಷ, 48 ಅಲ್ಲಿ.
ಲಬ್ಬಯ್ಯ ಅಂದ್ರೆ ಅವರು.
ಸರ್ ಕೇಳಿಸ್ಕೊಳ್ಳಿ, ಒಳ್ಳೆ ಪಾಯಿಂಟ್ ಬಂದ್ರು ಹೇಳಪ್ಪ ಈಗ.
ಇರಪ್ಪ ಒಂದ್ ನಿಮಿಷ ಸರ್.
ಹಂಸಣ್ಣ ಗ್ರಾಮದ ಕಾನಿಶ್ಮಾರ್ 60 ಸೊತ್ತಿನ ಅಳತೆ ಮಾಡ್ಬೇಕಂತೇಳಿ ಯುವ ಸಾಹೇಬರು ನೋಟಿಸ್ ಕೊಟ್ಟಿದ್ರು ಸುತ್ತಮುತ್ತಲ ಚೆಕ್ಬಂದಿದಾರರಿಗೆ ಏನು ನಮ್ಮ ಪಶ್ಚಿಮ ದಿಕ್ಕಲ್ಲಿರುವಂಥವರು ಖಾಸಗಿ ವ್ಯಕ್ತಿಯವರು ಈ ಪಂಚಾಯತಿ ಜಾಗನ ಏನು ಒತ್ತುವರಿ ಮಾಡ್ಕೊಳ್ಳೋದಕ್ಕೆ 1948ಲ್ಲೇ ಒಂದು ಅಳತೆ ಇಲ್ದಿರೋ ಪೇಪರ್ನ ಸೃಷ್ಟಿ ಮಾಡ್ಕೊಂಡು ಆವತ್ತಿನ ಇವತ್ತು ಗಂಟನೂ ನಂದೇ ನಂದೇ ಅಂತ ಓಡಾಡ್ಕೊಂಡು ಬರ್ತಾನೆ ಇದ್ರು. ಸುಮಾರು 3-4 ಕೇಸುಗಳು ಹಾಕಿದ್ರು. ಅವೆಲ್ಲ ಆಗಿ ಮೊನ್ನೆ ಹೈಕೋರ್ಟಲ್ಲಿ ಕ್ಲಿಯರಾಗಿ ಡಿರೆಕ್ಷನ್ ಮಾಡಿದ್ದಾರೆ ಈ ಅವ್ರಿಗೆ, ಅವ್ರು ಏನು ಮನೆ ಇದೆಯೋ ಅದನ್ನು ಖಾತೆ ಮಾಡಿ ವೇಕೆಂಟ್ ಲ್ಯಾಂಡ್ಸು ಪಂಚಾಯತಿಗೆ ಸೇರಿದೆ ಅಂತೇಳಿ ಕ್ಲಿಯರಾಗಿ ಆರ್ಡರ್ ಮಾಡಿದ್ದಾರೆ. ಅದಾದಮೇಲೂ ಕೂಡ ಯಾವುದೋ ಖಾಸಗಿ ವ್ಯಕ್ತಿಗಳು ಹೋಗಿ ಇ ಅವ್ರಿಗೆ PDOವ್ರಿಗೆ ಅವ್ರಿಗೆ ತುಂಬ ಟಾರ್ಚರ್ ಮಾಡಿ ಮಾಡಿ ಇವತ್ತು ಅಳತೆ ಮಾಡಲೇಬೇಕಂತ ಬಂದಿದ್ರು. ನಾವೆಲ್ಲ ದಾಖಲೆ ತೋರಿಸಿದ್ದೀವಿ. ಆ ಒಂದು ಏನು 1948ರ ಒಂದು ಡಾಕ್ಯುಮೆಂಟ್ ಬಿಟ್ಟರೆ ಅದ್ರಲ್ಲಿ ಅಡಿಗಲಿಲ್ಲ. ಸುಮ್ಮನೆ ಅನ್ರಿಜಿಸ್ಟರ್ ಪೇಪರ್ ಇಟ್ಕೊಂಡು ಅವ್ರು ನಮ್ಮದು ನಮ್ಮದು ಅಂತ ಅದು ಬಿಟ್ಟರೆ ಮಿಕ್ಕಿದ ಚೆಕ್ ಬಂದಿದ್ದಾರು ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿದೆ. ಅದನ್ನ ನಮ್ಮ AD ಸಾಹೇಬ್ರೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಅವ್ರು ನೋಡಿದ್ದಾರೆ, ಈ ಅವ್ರ ಮುಂದೆ ಒಂದ್ಸಲ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸರ್, ಇದನ್ನ ಹೇಳ್ತಾ ಇರೋದು ಇದು ನಮ್ಮ ಮುತ್ತಲಮ್ಮ ದೇವಸ್ಥಾನ ಮತ್ತು ಬ್ರಹ್ಮರಥೋತ್ಸವ ನಡೆಯುವಂಥ ಜಾಗ. ಊರಿಗೆ ಮೀಸಲು ಆಗಲೇ ಹಿರಿಯರು ಆಗಲೇ ಮೀಸಲು ಮಾಡಿ ಇದನ್ನ ಪಂಚಾಯತಿಗೆ ಅಂತ ಮಾಡಿಟ್ಟಿದ್ದಾರೆ. ಪಂಚಾಯತ್ ಸ್ವತ್ತಾಗಿದೆ. ದಾಖಲೆ ಕೂಡ 1968ರಿಂದ ಪಂಚಾಯತಿಯನ್ನೇ ಅಂತಿದೆ. ಹಾಗಾಗಿ ನಮ್ಮ ಗ್ರಾಮಸ್ಥರಾಗಿರೋದ್ರಿಂದ ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದೀವಿ, ಈ ಜಾಗನ ಬಿಟ್ಟು ನಿಮ್ದು ಏನಿದೆ ಖಾತೆ ಮಾಡಿಕೊಂಡು.
ಏನು ತ್ಯಾಗರಾಜ್ ಅವರು ಕೋರ್ಟ್ಗೆ ಬರೋಗಿದ್ದಾರೆ. ಕೋರ್ಟಲ್ಲಿ ಅವ್ರ ಮನೆ ಏನಿದೆಯೋ ಅದನ್ನು ಖಾತೆ ಮಾಡಿಕೊಡಿ ಅಂತ ಆದೇಶ ಕೊಟ್ಟಿದ್ದಾರೆ. ಇದನ್ನು ಪರಿಶೀಲನೆ ಮಾಡಿ ಇ ಅವ್ರಿಗೆ ಪರಿಶೀಲನೆ ಮಾಡಿ ಇದನ್ನು ತೀರ್ಪು ಕೊಡಿ ಅಂತ ಹೇಳಿದ್ದಾರೆ. ನಮ್ಮ ಹತ್ರ ಏನು ದಾಖಲೆಗಳಿದೆಯೋ ಅದನ್ನೆಲ್ಲ ಸಬ್ಮಿಟ್ ಮಾಡ್ತೀವಿ. ಅವ್ರ ಹತ್ರ ಇರೋದನ್ನ ಸಬ್ಮಿಟ್ ಮಾಡಲಿ. ಯಾವ್ದು ನ್ಯಾಯಯುತವಾಗಿ ಇರ್ತೈತೋ ಅದನ್ನ ಪರವಾಗಿ.
ಹೌದು, ಇದು ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮದ ಮುತ್ಯಾಲಮ್ಮ ದೇವಾಲಯದ ಮುಂಭಾಗದಲ್ಲಿರುವಂತಹ ಕಾನೇಶುಮಾರಿ ನಂಬರ್ 60ಕ್ಕೆ ಸಂಬಂಧಿಸಿದಂತೆ ಸ್ಥಳ. ಇದನ್ನ ಇಲ್ಲಿನ ಕೆಲ ಖಾಸಗಿ ವ್ಯಕ್ತಿ ಈ ಒಂದು ಭೂಮಿಯನ್ನು ತನ್ನ ಹೆಸರಿಗೆ ರವಿ ಬಿನ್ ತ್ಯಾಗರಾಜು ಎನ್ನುವಂತವರು ತಮ್ಮ ಹೆಸರಿಗೆ ಮಾಡಿಸಿಕೊಂಡು ಈಗ ಈ ಭೂಮಿಯನ್ನ ವಶಕ್ಕೆ ಪಡ್ಕೊಳ್ಳಲು ಬರ್ತಿದ್ದಾರೆ. ಇದು ಅಕ್ರಮ ಅಂತೇಳಿ ಗ್ರಾಮಸ್ಥರು ವ್ಯಕ್ತಿಯ ವಿರುದ್ಧ ವಾಗ್ದಾಳಿ ನಡೆಸಿದರು.
ರಥೋತ್ಸವಕ್ಕೆ ಸಾರ್ವಜನಿಕವಾಗಿ ಪಂಚಾಯಿತಿಯಾಗಿ ಜಾಗನ ಇವತ್ತೆಲ್ಲ ಸುಮಾರು ನೂರಾರು ವರ್ಷಗಳಿಂದ ಕಾದಿರಿಸಿರೋಂಥ ಜಾಗ ಇದು. ನಾವಿರೋದೀಗ 24ಕ್ಕೆ 60. ಈ ಜಾಗದಲ್ಲಿ ರಥೋತ್ಸವ ನಡೀತಾ ಇದೆ. ತ್ಯಾಗರಾಜು ಅವ್ರ ಕುಟುಂಬದಲ್ಲಿ ಯಾವುದೇ ಥರವಾದ ಒಂದು ಇಂಚು ಜಮೀನು ನಾವು ತಗೊಂಡಿಲ್ಲ. ಅವ್ರಿಗೆ ಮುನಿರಾಮಯ್ಯ ಅವ್ರಿಗೆ ತ್ಯಾಗರಾಜು ಅವ್ರಿಗೆ ಕೇಸ್ ನಡೆದಿದ್ದು ಸೊಂದಿ ವಿಚಾರಕ್ಕೆ. ಅದನ್ನೇ ಒಂದು ಇಶ್ಯೂ ತೆಗೆದುಕೊಂಡು ಇವರು ಸರ್ವೆ ಸ್ಕೆಚ್ ಮಾಡುವಾಗ ಪಂಚಾಯತಿ ಗಮನಕ್ಕೆ ತಂದಿರಾ, ಆಜುಬಾಜು ಗಮನಕ್ಕೆ ತಂದಿರಾ, ಸರ್ವೆ ಸ್ಕೆಚ್ ಮಾಡಿ ಮುಂದೆಗಡೆ ಇರೋ ಖಾಲಿ ಜಾಗ ನಮ್ಮದು ಅಂತ ಹೇಳ್ಬಿಟ್ಟು ADLR sign ಹಾಕ್ಸಿ, ಇದು ಬೋಗಸ್ಸು ಸೈನ್ ಹಾಕ್ಸ್ಬಿಟ್ಟು ಅದ್ರ ಮೇಲೆ ಇವರು ಕೋರ್ಟ್ಗೆ ಹೋಗಿದ್ದಾರೆ. ಖಂಡಿತ ಇದು ಒಳ್ಳೇದಲ್ಲ. ಹಿಂದೆ ಇದ್ದಂಥ ಮಾಜಿ ಚೇರ್ಮನ್ ಲಕ್ಷ್ಮೀರೆಡ್ಡಿ ಅವರು ಅವ್ರ ಮನೆ ಮುಂದೆಗಡೆ ಇವತ್ತೇನು ಮೆಟ್ಲು ಹಾಕಿದ್ದಾರೆ, ಆ ಮೆಟ್ಲು ಕೂಡ ಪಂಚಾಯತಿಗೆ ಸೇರಿರೋದೆ. ಅಲ್ಲಿ ತೆಂಗಿನ ಗಿಡಗಳು ಎರಡು ಉಣಿದ್ರು, ಅದನ್ನು ಕಿತ್ತಾಕಿದ್ರು. ಇದು ಪಂಚಾಯತಿ ಜಾಗ, ರಥೋತ್ಸವ ಜಾಗ, ಯಾವುದೇ ಕಾರಣದಿಂದ ಇಲ್ಲಿ ಎಂಟ್ರಿ ಆಗಬಾರ್ದು ಅಂತ ಹೇಳ್ಬಿಟ್ಟು ತೆಂಗಿನ ಗಿಡನ ಕಿತ್ತಾಕ್ಸಿದ್ರು. ನಾವೆಲ್ಲ ಕಣ್ಣಾಗಿ ನೋಡಿರುವಂಥದ್ದು. ಅವ್ರ ಮನೆಗೆ ಯಾರೂ ತೊಂದರೆ ಕೊಟ್ಟಿಲ್ಲ. ತೊಂದರೆಗಳಿದ್ದಿದ್ದು ಮುನ್ರಾಮಯ್ಯನವ್ರ ಮನೆಗೆ, ತ್ಯಾಗರಾಜರ ಮನೆಗೆ ತೊಂದರೆ ಇದ್ದಿದ್ದು.
ಆವಾಗೂ ಕೂಡ ನಾವು ಹೇಳಿದ್ವಿ, ಆ ಸೊಂದಿಗೋಸ್ಕರ ಯಾಕೆ ಕಿತ್ಲಾಡ್ತಾ ಇದ್ರ, ನೀವು ರಾಜಿ ಆಗ್ರಿ ಅಂತ. ಇಲ್ಲ, ನಾವು ಕೋರ್ಟ್ನಾಗ ತೀರ್ಮಾನ ಮಾಡ್ಕೊತೀವಿ ಅಂತ ಅವ್ರ ಹಳೆ ಕಾಲದವ್ರು ಕೋರ್ಟ್ಗೆ ಹೋದರು. ಆದರೆ ಅದನ್ನೇ ನೆಪ ಇಟ್ಕೊಂಡು ಏಳಿಲ್ಲರ ಸ್ಕೆಚ್ ಮಾಡಿ ಮುಂದೆ ಇರುವಂಥ ಜಾಗ ನಮ್ಮದು ಅಂತ ಹೇಳಿ ಇದು ಮಾಡ್ತಾ ಇರೋದು ತುಂಬ ಇಡೀ ಗ್ರಾಮಕ್ಕೆ ಒಂದು ಹೀನಾಯವಾಗಿ ಆಗ್ತಾ ಇರೋಂಥ ಅವಮಾನಕರವಾದಿದ್ದು. ಇದು ಪಂಚಾಯತಿ ಜಾಗ, ರಥೋತ್ಸವ ಜಾಗ. ಇಲ್ಲಿ ವಿಶೇಷವಾಗಿ ಮುತ್ಯಾಲಮ್ಮ ದೇವಸ್ಥಾನ ಚಾರಿಟೇಬಲ್ ಟ್ರಸ್ಟ್ನವ್ರು ಇಷ್ಟೆಲ್ಲ ಮಾಡಿ ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡಿದ್ದಾರೆ. ಪ್ರತಿ ವರ್ಷ ಇಲ್ಲಿ ವರ್ಷಕ್ಕೊಂದ್ಸಲ ಇತಿಹಾಸ ಕರ್ಗ ನಡೆದಾಗ ಲಕ್ಷಾಂತರ ಜನ ಸೇರ್ತಾರೆ. ಆ ಲಕ್ಷಾಂತರ ಜನ ಸೇರಿದಾಗೂ ಅಲ್ಲಿರುವಂಥ 4 ಅಡಿಯಲ್ಲಿ ಜನ ಎಷ್ಟು ಏನು ಮಾಡ್ಬೋದು ಅನ್ನೋದನ್ನು ಅವ್ರು ಅರ್ಥ ಮಾಡ್ಕೊಂಡಿಲ್ಲ ತ್ಯಾಗರಾಜ ಕುಟುಂಬವರು. ಅವ್ರ ಜಾಗನ ನಾವು ಒಂದು ಇಂಚು ಅಕ್ವೈರ್ ಮಾಡ್ಕೊಂಡಿಲ್ಲ. ಪಂಚಾಯತಿ ಜಾಗನೂ ಅವರು ಇಲ್ಲಿಲ್ಲ, ಪಂಚಾಯತಿ ಜಾಗ ಆಗಿ ಉಳಿದಿದೆ. ಅದನ್ನು ರಕ್ಷಣೆ ಮಾಡಬೇಕಾಗಿರೋದು ಪಂಚಾಯತಿಯವರು, ಇವರು ಇವರಿಬ್ಬರು ಸೇರಿದ್ರೆ ಏನೂ ಆಗಲ್ಲ. ಅದಕ್ಕೆ ಈ ಜಾಗಕ್ಕೆ ಇದು ಪಂಚಾಯತಿ ಜಾಗ, ರಥೋತ್ಸವ ಜಾಗ, 24ಕ್ಕೆ 60 ಜಾಗ ಇವತ್ತು ಖಾಲಿ ಜಾಗ ಐತೆ. ಮತ್ತು ದಾಖಲಾತಿಗಳಲ್ಲಿ ನಿನ್ನೆ ಮೊನ್ನೆ ದಾಖಲಾ
ದೊಮ್ಮಸಂದ್ರ ಗ್ರಾಮದಲ್ಲಿ ಈ ಜಾಗದ್ದು ಒಂದು ಸಮಸ್ಯೆ ಇತ್ತು. ಕೋರ್ಟ್ಗೆ ಹೋಗಿದ್ರು. ಕೋರ್ಟಿಂದ ಡೈರೆಕ್ಷನ್ಸ್ ಇದೆ, ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಅದ್ರ ಮೇಲೆ ಅಪ್ರೋಪ್ರಿಯೇಟ್ ಆರ್ಡರ್ನ ಪಾಸ್ ಮಾಡಿ ಅಂತ ಇದೆ. ಹಾಗಾಗಿ ಸ್ಥಳ ಮತ್ತು ದಾಖಲೆಗಳನ್ನು ಪರಿಶೀಲನೆ ಮಾಡೋದಕ್ಕೆ ಇವತ್ತು ಬಂದಿದ್ದು. ಇವರವರು ಅರ್ಜೆನ್ಸಿ ಮಿನಿಸ್ಟರ್ ಮೀಟಿಂಗ್ ಇದ್ದಿದ್ರೆ ಅವ್ರು ಖುದ್ದಾಗಿ ಅಟೆಂಡ್ ಮಾಡಬೇಕಾದ್ರೆ ಅವ್ರು ಹೋಗಿದ್ರು. ಹಾಗಾಗಿ ನಾನು ಅವ್ರ ಪರವಾಗಿ ನಾನು ಬಂದಿದ್ದೆ. ದಾಖಲೆಗಳನ್ನು ಅವ್ರಿಗೆ ಸಬ್ಮಿಟ್ ಮಾಡೋಕೆ ಹೇಳಿದ್ವಿ. ದಾಖಲೆಗಳ ಸಬ್ಮಿಟ್ ಮಾಡಿದ್ಮೇಲೆ ದಾಖಲೆಗಳ ಆಧಾರದ ಮೇಲೆ ಏನು ಆದೇಶ ಇದೆಯೋ ಅದನ್ನು ನಾವು ದಾಖಲೆಗಳನ್ನ ನೋಡಿ ಹೇಳಬೇಕು. ದಾಖಲೆಗಳನ್ನ ಅವರು ಸಲ್ಲಿಸಬೇಕು. ಕೋರ್ಟ್ ಆದೇಶ ಇರೋದ್ರಿಂದ ನಾವು ಏನಂದ್ರೆ ಅದು ಮಾತಾಡೋದಕ್ಕಿಂತ ದಾಖಲೆಗಳನ್ನ ನೋಡೇ ನಾವು ಹೇಳಬೇಕಾಗುತ್ತೆ. ಎರಡು ಕಡೆ ಗ್ರಾಮ ಪಂಚಾಯತಿಯಿಂದ ಸರ್ಕಾರದ ದಾಖಲೆಗಳಿದೆಯೋ ಅವ್ರು ಸಲ್ಲಿಸ್ತಿದ್ದಾರೆ, ಮತ್ತು ಪ್ರೈವೇಟ್ ಅವರು ಖಾಸಗಿ ವ್ಯಕ್ತಿಗಳು ಅವರು ಕೂಡ ಅವ್ರ ದಾಖಲೆಗಳನ್ನ ಸಲ್ಲಿಸ್ತಿದ್ದಾರೆ. ದಾಖಲೆಗಳನ್ನ ನೋಡಿ ನಾವು ಒಂದು ಆದೇಶವನ್ನು ಖಂಡಿತ.
PDO ಆಗಲಿ ಸೆಕ್ರೆಟರಿ ಯಾರ್ದು ಮೆಂಬರ್ಗಳಾಗಲಿ ಇದು ತೊಂದರೆ ಎಲ್ಲ ಮಾಡಿಕೊಡಿ ಅಂತ ಹೇಳಿ. ಆದರೆ ಇದು ಕನಿಷ್ಠ ಬಾರಿ 60ನೇ ನಂಬರ್ ಬಂದು ಸರ್ಕಾರಿ ಜಾಗ. ನಾವೇ 5 ವರ್ಷ ಹಿಂದೆ 4 ವರ್ಷ ಹಿಂದೆ ಕಾಂಕ್ರೀಟ್ ರಸ್ತೆನೂ ಮಾಡಿದ್ದೀವಿ. ಯಾಕಂದರೆ ಇಲ್ಲಿ ಲಕ್ಷಾಂತರ ಜನ ಜಾತ್ರೆ ವರ್ಷಕ್ಕೆ ನಡೆಯೋದು ಎಲ್ಲರಿಗೂ ತೊಂದರೆ ಆಗ್ತಾಯಿದೆ. ಇದು ಸರ್ಕಾರಿ ಜಾಗ. ಅದಕ್ಕೆ ನಮ್ಮ ಅಧಿಕಾರಿಗಳಿಗೆ ಹೇಳಿ ಯಾವುದೇ ಕಾರಣಕ್ಕೂ ಇದನ್ನು ಜಾಗನ ಇದು ಮಾಡಬಾರ್ದು. ಸರ್ಕಾರಿ ಜಾಗ
ಅವ್ರಿಗೆ ಗೊತ್ತಿಲ್ಲದಿರೋ ಕಾಂಪೌಂಡ್ ಹಾಕಿರೋದನ್ನ ತೆರವು ಮಾಡಿದಿರೋದು EO ಆದೇಶದಂತೆ ತೆರವು ಮಾಡಿರೋದು. ಲಾಸ್ಟ್ ಬಾಡಿಯಲ್ಲಿ EO ಆದೇಶದಂತೆ ತೆರವು ಮಾಡಿರೋದು. ಆಮೇಲೆ ಸರ್ಕಾರಿ ಜಾಗಕ್ಕೆ ಕಾಂಕ್ರೀಟ್ ಹಾಕ್ಸಿರೋದು ಪಂಚಾಯತಿ ಅವ್ರಿಗೆ ಹಾಕಿರೋದು. ಇದು ಬಂದು ಪಂಚಾಯತಿ ಜಾಗ, ಲಕ್ಷಾಂತರ ಜನ ಕರಗಕ್ಕೆ ಬರ್ತಾರೆ, ಅವರಿಗೆಲ್ಲ ಅನುಕೂಲ ಬೇಕು. ಇದು ಸರ್ಕಾರಿ ಜಾಗ, ಸರ್ಕಾರಿ ಜಾಗ ನಾವು ಉಳಿಸ್ಬೇಕಷ್ಟೇ ನಮ್ಮದು.
ಆಗ ಕೋರ್ಟ್ ಕಡೆಯಿಂದನೇ ಸರ್ವೆ ಮಾಡಿ ಅಳತೆ ಮಾಡಿ ಎಲ್ಲ ಏನಿದೆ ದಾಖಲೆ ನಾವೆಲ್ಲ ಕೋರ್ಟಿಂದ ಜಡ್ಜ್ಮೆಂಟು ಕಾನೂನು ಏನು ಹೇಳಿದೆ ಅದನ್ನು ಮಾತ್ರ ನಾವು ಕೇಳ್ತಾ ಇದ್ದೀವಿ. ಅದು ಬಿಟ್ಟು ಬೇರೆ ಏನೂ ಮಾತಾಡ್ತಾ ಇಲ್ಲ. ಇವರು ಇಷ್ಟೆಲ್ಲ ಕೊಟ್ಟು ಹಲವು ಬಾರಿ ಗ್ರಾಮ ಪಂಚಾಯತಿಗೆ ಅರ್ಜಿ ಸಲ್ಲಿಸಿದ್ರು ಕೂಡ ಯಾವುದೇ ಇದುವರೆಗೂ ನಮಗೆ ಖಾತೆ ಮಾಡಿಕೊಡ್ಲಿಲ್ಲ. 30 ವರ್ಷಗಳಾಯಿತು, ನಮ್ಮ ತಾತಾಯಿಂದ ನಮ್ಮ ತಂದೆವರೆಗೂ ಇದುವರೆಗೂ ಖಾತೆ ಮಾಡಲಿಲ್ಲ ಕಳೆದ 30 ವರ್ಷಗಳಿಂದ. ಮತ್ತು ಈ ಮಾಡ್ದಿರೋದ್ರಿಂದ ನಾವು ಹೈಕೋರ್ಟಿಗೆ ಹೋಗಿದ್ದೀವಿ. ಹೈಕೋರ್ಟ್ಗೆ ಹೋಗಿರೋದ್ರಿಂದ ಹೈಕೋರ್ಟ್ ನಿರ್ದೇಶನನೂ ನೀಡಿದೆ. EO ಅವರು ಈ ಈ ಈ ಜಾಗಕ್ಕೆ ಸಂಬಂಧಪಟ್ಟಂತೆ ಮನೆ ಮುಂದೆ ಇರೋ ಏನು ಜಾಗ ಇದೆ 24ಕ್ಕೆ 30 ಅಡಿ, ಈ ಜಾಗಕ್ಕೆ ಸಂಬಂಧಪಟ್ಟಂತೆ ಇದರ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಆರ್ಡರ್ ಪಾಸ್ ಮಾಡಿ ಅಂತಲೂ ಹೇಳಿದೆ. ಇದುವರೆಗೂ ಯಾವುದೂ ಕ್ರಮ ಕೈಗೊಂಡಿಲ್ಲ.
ಪಂಚಾಯತಿ ಜಾಗ ಇದ್ದರೆ ನಾನು ಕೋರ್ಟಲ್ಲಿ ನನ್ನ ದಾಖಲೆ ಏನಿದೆ ನಾನು ಅದನ್ನು ಕೋರ್ಟಿಗೆ ಕೊಟ್ಬಿಟ್ಟಿದ್ದೀನಿ. ಕೋರ್ಟ್ ಏನು ಹೇಳುತ್ತೋ ಅದಕ್ಕೆ ನಾನು ತಲೆಬಾಗ್ತೀನಿ ಸ್ವಾಮಿ. ಅವರು ಊರವರು ಹೇಳಿದ್ದಾರೆ ಸ್ವಾಮಿ, ಆಲ್ರೆಡಿ ಮುನಿಯಪ್ಪನವರು ಪಂಚಾಯತಿ ಜಾಗ ಅಂತ ಕೇಸ್ ಹಾಕಿದ್ದಾರೆ. ಇದು ಪಂಚಾಯತಿ ಜಾಗ ಅಲ್ಲ, ಇದು ತ್ಯಾಗರಾಜ್ ರೆಡ್ಡಿ ಅವ್ರ ಸೊತ್ತು ಅಂತ ಕೋರ್ಟ್ ಆಲ್ರೆಡಿ ಆದೇಶ ನೀಡಿದೆ, ತೀರ್ಪು ನೀಡಿದೆ ಆನೇಕಲ್ ಕೋರ್ಟಲ್ಲಿ.
ಒಟ್ಟಿನಲ್ಲಿ ಈಗ ಈ ಒಂದು ದೊಮ್ಮಸಂದ್ರದ ಮುತ್ಯಾಲಮ್ಮ ದೇವಾಲಯಕ್ಕೆ ಅಂದ್ರೆ ಆ ಒಂದು ಮುಂಭಾಗದಲ್ಲಿರುವಂತಹ ಜಮೀನನ್ನ ಪಡೆಯಲು ಖಾಸಗಿ ವ್ಯಕ್ತಿ ಮತ್ತು ಗ್ರಾಮಸ್ಥರ ನಡುವೆ ತೀವ್ರವಾದಂತಹ ವಿವಾದಗಳು ನಡೆಯುತ್ತಿವೆ. ನ್ಯಾಯಾಲಯದ ಆದೇಶ ಯಾರ ಪರವಾಗಿ ಬರುತ್ತೆ ಎಂಬುವಂಥದ್ದು ಕಾಲವೇ ನಿರ್ಣಯಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.